ಮುಂದಿನ ರಾಶಿ ಸಿಂಹ. ಗುರುಜಿ, ಸಿಂಹ ರಾಶಿಯವರಿಗೆ ಯಾವ ತರ ಇದೆ ಯುಗಾದಿ ಭವಿಷ್ಯ ಅಂತ?
ಸಿಂಹರಾಶಿಗೆ ಪ್ರಸ್ತುತ ಎರಡು ಸಾವಿರದ ಇಪ್ಪತ್ತೈದು ಬಹಳ ಚೆನ್ನಾಗಿದೆ ಯುಗಾದಿ ನಂತರ. ಆದರೆ ಅದ್ರ ಜೊತೆಗೆ ನಾವು ಎಲ್ಲ ಚೆನ್ನಾಗಿದೆ ಅಂತ ಹೇಳಿದ್ರೇನು ಏನಾದರೂ ಭಗವಂತ ಇಟ್ಟಿರ್ತಾನಲ್ಲ, ಅದೇ ಥರ ನಿಮಗೆ ಅಷ್ಟಮ ಶನಿ. ಯಾಕಂದರೆ ಈ ಕರ್ಕಾಟಕ ರಾಶಿಗೆ ಅಷ್ಟಮ ಶನಿ ಮುಗಿಯುತ್ತೆ, ನಂತರ ನಿಮಗೆ ಬರುವಂಥದ್ದು ಇರುತ್ತೆ. ಏನಾಗುತ್ತೆ, ಪಿತ್ರಾರ್ಜಿತ ಆಸ್ತಿ ವಿಚಾರಕ್ಕೆ ಸ್ವಲ್ಪ ಬರಬೇಕಾಗಿರುವಂತಹ ಹಣ ವಿಚಾರದಲ್ಲಾಗಲಿ, ಪಿತ್ರಾರ್ಜಿತ ಆಸ್ತಿ ವಿಚಾರದಲ್ಲಾಗಲಿ ಏನಾದರೂ ಈ ಬರುವಂಥದ್ದು ಮೇ ಆಸುಪಾಸಲ್ಲಿ ಸ್ವಲ್ಪ ಅನುಕೂಲ ಆಗುತ್ತೆ. ಆದರೆ ಹಾಗೆ ವಿವಾದಗಳು ಸೃಷ್ಟಿಯಾಗುವಂಥ ಸಾಧ್ಯತೆ ಜಾಸ್ತಿ ಇರುತ್ತೆ. ಸ್ವಲ್ಪ ಎಚ್ಚರಿಕೆ ಅಗತ್ಯ ಇದೆ. ಮತ್ತು ಅದ್ರ ಜೊತೆಗೆ ಮಹಾ ಪಂಚಮಹಾಯೋಗಗಳು ಅಂತ ಹೇಳ್ತೀವಿ. ಗಜಕೇಸರಿ ಯೋಗ, ವ ಬುಧಾದಿತ್ಯ ಯೋಗ ಆಗ್ಬೋದು. ಈ ರೀತಿ ಯೋಗಗಳು ನಿಮಗೆ ಜಾಸ್ತಿ ಕಂಡು ಬರುವಂಥದ್ದಿರುತ್ತೆ. ಆ ಯೋಗಗಳ ಜೊತೆ ಸ್ವಲ್ಪ ಕೆಲಸ ಕಾರ್ಯಗಳು ವಿಳಂಬ ಮಾಡಿಬಿಡುತ್ತೆ. ಯಾಕಂತ ಹೇಳಿದ್ರೆ ನಮಗೆ ಯೋಗ ಇತ್ತು ಅಂದರೆ ಕೆಲಸ ಹಾಗೇ ಆಗುತ್ತೆ, ಆದರೆ ಇನ್ ಟೈಮ್ಗೆ ಆಗೋದಿಲ್ಲ ಅಂತ ಹೇಳುತ್ತೆ. ಮತ್ತು ಅದರ ಜೊತೆಗೆ ಕೆಲವು ವಿಚಾರಗಳು ಬಂದಾಗ ಕೆಲವೊಂದು ಲಾಭದಲ್ಲಿ ಹೆಚ್ಚು ನಿರೀಕ್ಷೆಯನ್ನು ಮಾಡಬಹುದಾಗಿದೆ. ಯಾಕಂತ ಹೇಳಿದ್ರೆ ಇನ್ವೆಸ್ಟ್ಮೆಂಟ್ ಮಾಡಿರ್ತೀರ ಅಂದ್ಕೊಳ್ಳಿ, ಒಂದು ದುಡ್ಡು ಹಣಕಾಸಿನ ವಿಚಾರದಲ್ಲಿ, ಅದರಲ್ಲಿ ಹೆಚ್ಚಿನ ಮಟ್ಟಿಗೆ ಇವತ್ತು ಒಂದು ಒಂದು ಲಕ್ಷ ರೂಪಾಯಿ ಇನ್ವೆಸ್ಟ್ಮೆಂಟ್ ಮಾಡಿದ್ದೀನಿ ಅಂದರೆ ಒಂದು ಎರಡು ಲಕ್ಷ ರೂಪಾಯಿ ಆ ಥರ ಇನ್ಕಮ್ ಬರುವಂಥದ್ದು ಇರುತ್ತೆ. ಮತ್ತು ಖರ್ಚುಗಳು ಹಾಗಿರುತ್ತೆ, ಅದಕ್ಕೆ ಖರ್ಚು ವಿಚಾರದಲ್ಲಿ ಸ್ವಲ್ಪ ನೋಡ್ಕೊಳ್ಬೇಕಾಗುತ್ತೆ. ಮತ್ತು ಅದರ ಜೊತೆಗೆ ಕೆಲವು ವರ್ಷಗಳ ವಿಚಾರದವರೆಗೂ ಸರ್ಕಾರಿ ಕೆಲಸದ ವಿಚಾರದಲ್ಲಿ ಕೆಲವೊಂದು ಸಮಸ್ಯೆಗಳು ಎದುರಾಗ್ತಾ ಇರುತ್ತೆ, ಅಂಥದ್ದು ಸಹ ನಿವಾರಣೆ ಆಗುವಂಥದ್ದಿರುತ್ತೆ. ಇವರಿಗೆ ಬಹಳ ವಿಶೇಷತೆ ಏನಪ್ಪ ಅಂದರೆ ಈ ಸಿಂಹರಾಶಿಯವರಿಗೆ ಯೋಗಗಳು ಬಹಳ ಕೆಲಸ ಮಾಡುತ್ತೆ. ಪಂಚಮಹಾಯೋಗಗಳು ಅಂತ ಹೇಳ್ತೀವಿ. ಸೊ ಆ ಯೋಗಗಳಿಂದ ಈ ಅಷ್ಟಮ ಶನಿ ಅಂತ ಏನಿದೆ, ಒಂದು ವರ್ಷ ಅವ್ರಿಗೇನೂ ತೊಂದರೆ ಆಗೋದಿಲ್ಲ. ಯಾಕಂದರೆ ಅಷ್ಟಮ ಶನಿ ಎರಡೂವರೆ ವರ್ಷ ಇರುತ್ತೆ. ಎರಡೂವರೆ ವರ್ಷದಲ್ಲಿ ಒಂದು ವರ್ಷ ಪ್ರಾರಂಭ ವರ್ಷದಲ್ಲಿ ಏನಾದರೂ ಸರ್ಕಾರಿ ಕೆಲಸದ ವಿಚಾರದಲ್ಲಾಗಲಿ, ವಿವಾಹದ ವಿಚಾರದಲ್ಲಾಗಲಿ, ಇನ್ವೆಸ್ಟ್ಮೆಂಟ್ ಮಾಡುವಂಥ ವಿಚಾರದಲ್ಲಿ ಏನೇ ಬಿಸ್ನೆಸ್ಸಲ್ಲೇ ಮಾಡಿದ್ರೇನು ಅವ್ರಿಗೆ ಒನ್ ಟು ಎರಡು ಅಂದರೆ ಒಂದಕ್ಕೆ ಎರಡರಷ್ಟು ಲಾಭವನ್ನು ತೆಗೆದುಕೊಳ್ಳುವಂಥದ್ದು ಇರುತ್ತೆ. ಆದರೆ ಈ ವರ್ಷ ಏನೋ ನಂತರ ಯುಗಾದಿ ನಂತರ ಬರುವಂಥ ಯುಗಾದಿ ನಂತರ ಸ್ವಲ್ಪ ಒಂದೂವರೆ ವರ್ಷ ಸ್ವಲ್ಪ ಜಾಗೃತವಾಗಿ ಇರಬೇಕಾಗುತ್ತೆ.
ಗುರುಜಿ, ಸಿಂಹ ರಾಶಿಯವರಿಗೆ ಪರಿಹಾರ ಯಾವ ತರ ಇದೆ ಅಂತ?
ಇನ್ನು ಸಿಂಹರಾಶಿಯವರಿಗೆ ಈಗಾಗಲೇ ಅಷ್ಟಮ ಶನಿ ಇರೋದ್ರಿಂದ ಆದಷ್ಟು ನೀವೇನು ಮಾಡ್ತೀರ ಅಂತ ಹೇಳಿದ್ರೆ ಒಂದು ಸ್ವಲ್ಪ ಕಪ್ಪು ಎಳ್ಳು, ಕಪ್ಪು ವಸ್ತ್ರವನ್ನು ಪೂಜೆ ಮಾಡಿ. ನಿಮ್ಮ ಜನ್ಮ ನಕ್ಷತ್ರ, ಜನ್ಮ ನಕ್ಷತ್ರ ಅಂತ ಹೇಳಿದ್ರೆ ನೋಡಿ ಮಘ ನಕ್ಷತ್ರ, ಮತ್ತು ಅದ್ರ ಜೊತೆಗೆ ಪುಬ್ಬ ನಕ್ಷತ್ರ, ಉತ್ತರ ಒಂದನೇ ಪಾದ ಈ ಸಿಂಹರಾಶಿಗೆ ಬರುವಂಥದ್ದು ಇರುತ್ತೆ. ಮೂರು ನಕ್ಷತ್ರಗಳು ಸಿಂಹರಾಶಿಗೆ ಅನ್ವಯ ಆಗುತ್ತೆ. ಅದರಲ್ಲಿ ನಿಮ್ಮದು ಯಾವ ನಕ್ಷತ್ರ ಅಂತ ನೋಡಿಕೊಂಡು ಆ ನಕ್ಷತ್ರ ದಿವಸ ಪ್ರತಿ ತಿಂಗಳು ನಿಮ್ಮ ನಕ್ಷತ್ರ ದಿವಸ ಕಪ್ಪು ಎಳ್ಳು, ಕಪ್ಪು ವಸ್ತ್ರವನ್ನು ಪ್ರಾರ್ಥನೆ ಮಾಡಿಕೊಂಡು ಶನಿಯ ಮಂತ್ರವನ್ನು ಜಪ ಮಾಡಿ ಅದನ್ನು ಹತ್ತಿರದಲ್ಲಿ ಹನುಮಂತನ ದೇವಸ್ಥಾನನೋ ಅಥವಾ ಶನೇಶ್ವರ ದೇವಸ್ಥಾನ ಏನಾದರೂ ಇದ್ದರೆ ಅದನ್ನು ಪ್ರಾರ್ಥನೆ ಮಾಡಿಕೊಂಡು ಅವರಿಗೆ ಅರ್ಚಕರಿಗೆ ದಾನ ಕೊಟ್ಟು ಅರ್ಚನೆ ಮಾಡಿಸೋದ್ರಿಂದ ಸ್ವಲ್ಪ ಈ ಅಷ್ಟಮ ಶನಿ ಬರುವಂಥ ತೊಂದರೆಗಳೇನಿದೆ ಅದು ಬೇಗನೆ ನಿಮಗೆ ಸಮಸ್ಯೆ ಇಲ್ದಿರ ಅನುಕೂಲ ಆಗಲಿಕ್ಕೆ ಸಾಧ್ಯ ಆಗುತ್ತೆ. ಸೊ ಈ ಥರ ಪರಿಹಾರ ಮಾಡ್ಕೊಳ್ಳೋದ್ರಿಂದನೂ ಅನುಕೂಲ ಆಗುತ್ತೆ.
ಗುರುಜಿ.